ಒಂದೇ ಒಂದೇ ನಿಮಿಷ ಸರ್. ಹಾಗಾಗಿ ಮುಂದಿನ ವರ್ಷ ಹೊಸ ಪ್ರೌಢಶಾಲೆಗಳಿಗೆ ಮಂಜೂರು ನೀಡಬೇಕು. ಮತ್ತೆ ನನ್ನ KKRDB ಅನುದಾನದಲ್ಲಿ ಕಟ್ಟಡಗಳಿಗೆ ಹಣವನ್ನು ಮೀಸಲಿಡುತ್ತೇವೆ ಸಭಾಧ್ಯಕ್ಷರೇ. ಸರ್ಕಾರಿ ಪ್ರೌಢಶಾಲೆ ಆಲ್ಕೋಡ್, ಗಾಣದಾಳ್, ಯಮನೂರು, ಮುಂಡ್ರಿಗಿ, ಮುಷ್ಟೂರು, ನಾಗರದಿನ್ನಿ, ಸುಂಕೇಶ್ವರ.
ಅಲ್ಲಮ್ಮ, ಏನಾಗ್ಬೇಕು ಹೇಳಿ, ಪ್ರಶ್ನೆ ಕೇಳಿ, ಏನ್ ಓದ್ಕೊಂಡು ಹೋದ್ರೆ ಆಗ್ತದ?
ಸರ್, ಒಂದೇ ನಿಮಿಷ ಸರ್ ಸಭಾಧ್ಯಕ್ಷರೇ. ಕೆ ಇರುವಿಗೇರ, ಹಿರೇಬೂದೂರು ಈ ಮೇಲ್ಕಂಡ ಪ್ರೌಢಶಾಲೆಗಳನ್ನ ಕಾಲೇಜುಗಳನ್ನಾಗಿ ಉನ್ನತೀಕರಿಸಬೇಕು ಅನ್ನೋಂಥದ್ದು ಸನ್ಮಾನ್ಯ ಸಭಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಳ್ತೀನಿ ಸಭಾಧ್ಯಕ್ಷ.
ಅದನ್ನು ಓದಿದ್ರೆ ಆಗ್ತದ? ನಿಮ್ಗೆ ಏನ್ ಬೇಕು ಕೇಳಿ ಅಮ್ಮ, ಪ್ರಶ್ನೆ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಅವರು ವಿಶೇಷವಾಗಿ ಮಲ್ಲೇಗೌಡರ ದೊಡ್ಡಿಯಲ್ಲಿ ಅದು ಏನಾಗಿದೆ, ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆನೆ KKRDBಯಲ್ಲಿ ಬಿಲ್ಡಿಂಗು ಎಲ್ಲ ಕಟ್ಬಿಟ್ಟಿದ್ದಾರೆ, ಪರ್ಮಿಷನ್ ಏನು ತಗೊಂಡಿರ್ಲಿಲ್ಲ ಅದನ್ನ. ಅದಕ್ಕೆ ಇವಾಗ ಅವ್ರು ಕೇಳೋದು ಅದನ್ನ ಪರ್ಮನೆಂಟ್ ಆಗಿ ಮಾಡಿ ಈಗ ಬ್ರಾಂಚ್ ಅಂತೇಳಿ ಮಾಡಿಕೊಟ್ಟಿದ್ದೀವಿ. ಅದನ್ನ ನಿಯಮಾನುಸಾರ ನೋಡಿಕೊಂಡು ಅವರು ಡಯಸ್ ಕೋಡ್ ಎಲ್ಲ ಕೊಡ್ತಕ್ಕಂಥದ್ದು, ಮಕ್ಕಳ ಸಂಖ್ಯೆ ಅದನ್ನೆಲ್ಲ ನೋಡ್ಬಿಟ್ಟು ನಾನು ಆದಷ್ಟು ಬೇಗ ನಾನು ತೀರ್ಮಾನ ತಗೊಳ್ತಕ್ಕಂಥದ್ದು ವ್ಯವಸ್ಥೆಯನ್ನ ಮಾಡ್ತೀವಿ. ಮತ್ತೆ ವಿಶೇಷವಾಗಿ ಅಮರಾಪುರ ಕ್ರಾಸ್ ಏನ್ ಹೇಳ್ತಾ ಅದು ಅಪ್ಗ್ರೇಡ್ ಮಾಡ್ಕೊಡ್ತೀವಮ್ಮ, ಅದನ್ನ ಮಾತನ್ನು ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅಪ್ಗ್ರೇಡ್ ಮಾಡಿ ಹೈಸ್ಕೂಲ್ ಅನ್ನ ಅದನ್ನ ಮಾಡ್ಕೊಡ್ತಕ್ಕಂಥದ್ದು. ಶಿಕ್ಷಕರ ಕೊರತೆಯಲ್ಲಿ ಅದು ತಮಗೆ ಗೊತ್ತಿದೆ, ನಾವೆಲ್ಲದೂ ಕೂಡ ಯಾವಾಗ್ಲೂ ಲೇಟ್ ಆಗೆಲ್ಲ ಗೆಸ್ಟ್ ಟೀಚರ್ಸ್ ಎಲ್ಲ ತಗೊಳ್ಳೋರು. ಈಗ ಅತಿಥಿ ಶಿಕ್ಷಕರನ್ನ ತಗೊಳ್ತಾ ಇದೆ, ಪ್ರಕ್ರಿಯೆ ಈಗ ನಡೀತಾ ಇದೆ. TET exam ಕೂಡ ನಡೆಯೋದ್ರಿಂದ ನೀವು ಅದನ್ನ ಪ್ರಸ್ತಾವನೆ ಮಾಡಿರೋದ್ರಿಂದ ಆದಷ್ಟು ಬೇಗ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಅವರೆಲ್ಲರೂ ಕೂಡ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವೇನು ಈಗ ಘೋಷಣೆ ಮಾಡಿದ್ವಿ. ಸುಮಾರು 10,000 ಚಿಲ್ಲರೆ ಮತ್ತೆ ಅನುದಾನಿತ ಶಾಲೆನೂ ಕೂಡ ಅದು ಪ್ರಕ್ರಿಯೆಯಲ್ಲಿದೆ. ಆದಷ್ಟು ಬೇಗ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ನಿಮ್ದು ಅಮರಾಪುರದ್ದು ಹೈಸ್ಕೂಲ್ನ ಕೊಟ್ಟೆ ಕೊಡ್ತೀವಿ, ಅದು ಮುಂದಿನ ವರ್ಷಕ್ಕೆ ಅದನ್ನ ಸ್ಯಾಂಕ್ಷನ್ ಮಾಡೋದು. ಮತ್ತೆ ನೀವೇನು ಈಗ ಇನ್ನೊಂದು ಬಿಲ್ಡಿಂಗ್ ಇದೆ, ಈಗಾಗಲೇ ಅದಕ್ಕೆ ಯಾವುದೇ ತರದ ಡಯಸ್ ಕೋಡ್ ಆಗ್ಲಿ ಪರ್ಮಿಷನ್ ತಗೊಂಡಿರ್ಲಿಲ್ಲ, ಅದನ್ನ ಯಾವ ರೀತಿ ನಾನು ನಿಮಗೆ ಸಹಾಯ ಮಾಡೋದನ್ನ ಆದಷ್ಟು ಬೇಗ ತೀರ್ಮಾನ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀನಿ. ನಮ್ಮ ತಂದೆಯವರ ಹೆಸರನ್ನು ಹೇಳಿದ್ದಕ್ಕೆ ನಿಮಗೆ ಅಭಿನಂದನೆ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಸರ್ಕಾರದ ಕಡೆ ದುಡ್ಡಿಲ್ವಾ ಅಥವಾ ಏನ್ ಕಾರಣ ಅನ್ನುವಂಥದ್ದನ್ನ ಮಾನ್ಯ ಶಿಕ್ಷಣ ಸಚಿವರು ಇದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈ ಪ್ರಶ್ನೆ ನಮಗ್ ಬಂದಾಗ ನಾನು ಯಾವುದೋ ಅಲೋಕೇಶನ್ಸ್ ಮಾಡಿರ್ಲಿಲ್ಲ. ಈಗ ನಿಮಗೂ ಕೂಡ ರೂಮ್ಸ್ ಅನ್ನ ಕೊಡ್ತಕ್ಕಂಥದ್ದು ರಿಪೇರಿಗೆ ಇವತ್ತು ಅಂದ್ರೆ ನಿನ್ನೆ ಮೊನ್ನೆ ಇಲ್ಲಿ ಬಂದ ಮೇಲೆನೆ ನಾನು ಸೈನ್ ಮಾಡಿದ್ದೀನಿ. ಅದು ಇವತ್ತು ಇಲ್ಲ ನಾಳೆ ಒಳಗೆ ಗೌರ್ಮೆಂಟ್ ಆರ್ಡರ್ ಕೂಡ ಆಗ್ತದೆ. ಸುಮಾರು ರಾಜ್ಯ ಮಟ್ಟದಲ್ಲಿ ಹೊಸ ರೂಮ್ಸಿಗೆ 360 ಕೋಟಿಯನ್ನ ಎಲ್ಲ ಕಡೆನೂ ಕೂಡ ಬಿಡುಗಡೆ ಮಾಡ್ತಕ್ಕಂಥದ್ದನ್ನಾಗಲೇ ವ್ಯವಸ್ಥೆಯನ್ನು ಮಾಡಿದ್ದೀನಿ. ರಿಪೇರಿಗೆ ಸುಮಾರು 100 ಕೋಟಿಯನ್ನ ಕೊಡ್ತಕ್ಕಂಥದ್ದು, ಟಾಯ್ಲೆಟ್ಸ್ಗೆ ಶೌಚಾಲಯಕ್ಕೆ 90 ಕೋಟಿ, ಮತ್ತೆ PUಸಿಗೆ PU ಇದಕ್ಕೆ ಟೋಟಲ್ ಹೊಸ ರೂಮ್ಸು ಟಾಯ್ಲೆಟ್ ರಿಪೇರಿ ಎಲ್ಲ ಸೇರಿ 97 ಕೋಟಿ. ಅದು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗೆ ನಿಮಗೆ ಆರ್ಡರ್ ಕೂಡ ಕೊಟ್ಟು ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಬಂದಿದೆ ಅಂತ ಹೇಳಿ ನಾನು ವೈಯಕ್ತಿಕವಾಗೂ ಕೂಡ ತಲುಪಿಸ್ತಕ್ಕಂಥ ಅದು ಯಾಕೆ ಬರ್ದಿಲ್ಲ ಅಂದ್ರೆ ಇಲ್ಲಿ ಬಂದ ಮೇಲೆ ಮಾಡಿದ್ವಿ ಅದನ್ನ, ಅದಕ್ಕೋಸ್ಕರ.
ಅಲ್ಲ, ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ತೇನೆ, ಯಾಕಂದ್ರೆ 25-26ನೇ ವರ್ಷ.